ಎಲ್ಲರಿಗೂ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ನಾವು ಏಳನೇ ತರಗತಿ ಪ್ರಥಮ ಭಾಷೆ ಕನ್ನಡ ಪದ್ಯಪಾಠ ಆರು ಬಿಡುಗಡೆಯ ಹಾಡು ಇದರ ಪ್ರಶ್ನೋತ್ತರಗಳನ್ನು ನೋಡೋಣ. ಪದಗಳ ಅರ್ಥ: ಹಂಗು ಋಣ ಆಶ್ರಯ, ಪಂಜರ ಪಕ್ಷಿಗಳ ಬೋನು, ಬಾನಾಡಿ ಪಕ್ಷಿ, ವಿಹರಿಸು ಸಂಚರಿಸು, ಹರ್ಷ ಹಿಗ್ಗು ಸಂತೋಷ, ಸೊಕ್ಕಿ ಗರ್ವ, ಜಂಬ, ಕೊಳೆಗೊಂಡು ಮಾಲಿನ್ಯಗೊಂಡು, ತಣಿಸು ತಂಪಾಗಿಸು ತೃಪ್ತಿಗೊಳಿಸು, ವಸನ ವಸ್ತ್ರ ಬಟ್ಟೆ, ಹದ್ದು ಎಲ್ಲೆ ಗಡಿ, ಕನಲು ಕೋಪಗೊಳ್ಳು ಸಿಟ್ಟಾಗು, ಕೆಂಗಿಡಿ ಉರಿಬೆಂಕಿ ಕೆಂಪಾದ ಬೆಂಕಿ, ಸದರೇರು ಅಂಗಳ ಸೇರು ಬಂಧಮುಕ್ತವಾಗು, ಸೆರೆ ಬಂಧನ, ಅಡಗು ಕಾಣದಂತಾಗು, ಕಾರಿರುಳು ದಟ್ಟವಾದ ಕತ್ತಲೆ, ಪಣ ಒತ್ತೆ ಇಡು, ತೊಲಗು ಬಿಟ್ಟು ಹೋಗು ಹೊರಟು ಹೋಗು, ಗುಡಿ ಬಾವುಟ, ಕೇತನ, ಒಕ್ಕೊರಲು ಒಂದೇ ಧ್ವನಿಯಾಗು. ಮುಂದಿನ ಭಾಗ, ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಮೊದಲನೆಯ ಪ್ರಶ್ನೆ, ಪಂಜರದ ಹಕ್ಕಿ ಯಾವುದರ ಸಂಕೇತವಾಗಿದೆ? ಉತ್ತರ, ಪಂಜರದ ಹಕ್ಕಿ ಸ್ವಾತಂತ್ರ್ಯ ವಿಹೀನರ ಬದುಕಿನ ಸಂಕೇತವಾಗಿದೆ. ಎರಡನೆಯ ಪ್ರಶ್ನೆ, ಹಂಗಿನ ಅರಮನೆಯಲ್ಲಿ ಹಕ್ಕಿ ಹೇಗೆ ನರಳುತ್ತಿದೆ? ಉತ್ತರ, ಹಂಗಿನ ಅರಮನೆಯಲ್ಲಿ ಹಕ್ಕಿ ರೆಕ್ಕೆಗಳ ಬಿಗಿ ಹಿಡಿದು ನರಳುತ್ತಿದೆ. ಮೂರನೆಯ ಪ್ರಶ್ನೆ, ಮೃಗರಾಜ ಏನೆಂದು ಗೊಣಗುತ್ತಿದೆ? ಉತ್ತರ, ಇನ್ನು ಈ ಬಂಧನ ಸಾಕು ಎಂದು ಮೃಗರಾಜ ಗೊಣಗುತ್ತಿದೆ. ನಾಲ್ಕನೆಯ ಪ್ರಶ್ನೆ, ಯಾವುದು ರವಿಕಿರಣಗಳನ್ನು ಸೆರೆಯೊಳಗೆ ಅಡಗಿಸಿಟ್ಟುಕೊಂಡಿದೆ? ಉತ್ತರ, ಕಾರಿರುಳು ರವಿಕಿರಣಗಳನ್ನು ಸೆರೆಯೊಳಗೆ ಅಡಗಿಸಿಟ್ಟುಕೊಂಡಿದೆ.
ಮುಂದಿನ ಪ್ರಶ್ನೆ, ನಮ್ಮ ಗುಡಿಯು ಬಾವುಟ ಎಷ್ಟು ಬಣ್ಣಗಳನ್ನು ಹೊಂದಿದೆ? ಉತ್ತರ, ನಮ್ಮ ಗುಡಿಯು ಮೂರು ಬಣ್ಣಗಳನ್ನು ಹೊಂದಿದೆ. ಮುಂದಿನ ಭಾಗ, ಕೊಟ್ಟಿರುವ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿ. ಮೊದಲನೆಯ ಪ್ರಶ್ನೆ, ಪಂಜರದಲ್ಲಿ ನರಳುತ್ತಿರುವ ಹಕ್ಕಿ ಹರ್ಷದಲ್ಲಿ ವಿಹರಿಸಲು ಏನು ಮಾಡಬೇಕು? ಉತ್ತರ, ಹಂಗಿನರಮನೆಯ ಮುಳ್ಳಿನ ಪಂಜರದಲ್ಲಿ ಹಕ್ಕಿಯು ರೆಕ್ಕೆಗಳ ಬಿಗಿ ಹಿಡಿದು ನರಳುತ್ತಿದೆ. ಹಾಗೆ ನರಳುತ್ತಿರುವ ಹಕ್ಕಿ ಕದ ಮುರಿದು ಹೊರಬಂದು ಬಾನಾಡಿಯಾಗಬೇಕು. ಆಗ ಪಂಜರದಲ್ಲಿ ನರಳುತ್ತಿರುವ ಹಕ್ಕಿ ಹರ್ಷದಲ್ಲಿ ವಿಹರಿಸಲು ಸಾಧ್ಯ. ಎರಡನೆಯ ಪ್ರಶ್ನೆ, ತಿಳಿನೀರ ಮಳೆ ಏಕೆ ಸುರಿಯಬೇಕು? ಉತ್ತರ, ಸಕಲ ಮೈಮನದ ಕೊಳಕುಗಳು ತೊಳೆದು ಹೋಗಲು ತಿಳಿನೀರ ಮಳೆ ಸುರಿಯಬೇಕು. ಮೂರನೇ ಪ್ರಶ್ನೆ, ಕಡಲುಗಳ ರಾಣಿಗೆ ಇನ್ನು ಉಳಿಗಾಲವಿಲ್ಲವೇಕೆ? ಉತ್ತರ, ಭಾರತೀಯರು ಬ್ರಿಟಿಷರನ್ನು ದೇಶದಿಂದ ಹೊರಗೆ ಓಡಿಸಲು ಪ್ರಾಣ ಪಣಕ್ಕಿಟ್ಟಿಹೆವು, ಸಿಡಿಲ ಮರಿಗಳು ನಾವು ಪ್ರಳಯ ರುದ್ರರೇ ಹೌದು ಭಾರತೀಯ ಆಣೆ ಎಂದು ಒಕ್ಕೊರಲಿನಿಂದ ಹಾಡುತ್ತಿದ್ದಾರೆ. ಆದ್ದರಿಂದ ಕಡಲುಗಳ ರಾಣಿಗೆ ಇನ್ನು ಉಳಿಗಾಲವಿಲ್ಲ. ಮುಂದಿನ ಪ್ರಶ್ನೆ, ಒಕ್ಕೊರಲ ಹಾಡನ್ನು ನಾವು ಹೇಗೆ ಹಾಡಬೇಕೆಂದು ಕವಿ ಬಯಸುತ್ತಾನೆ? ಉತ್ತರ, ಜಾತಿ ಮತಗಳ ಪಂಥಗಳ ಹುಟ್ಟನ್ನು ಅಡಗಿಸಿ ಮನುಜಮತ ಮೆರೆಸುತ್ತಾ ತ್ರಿವರ್ಣ ಧ್ವಜವನ್ನು ಹಿಡಿದು ಸರ್ವರಿಗೂ ಸಮನಾವು ಎಂಬ ಕೊರಳ ಹಾಡನ್ನು ಮನದುಂಬಿ ನಾವು ಹಾಡಬೇಕೆಂದು ಕವಿ ಬಯಸುತ್ತಾರೆ. ಮುಂದಿನ ಭಾಗ, ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದಗಳಿಂದ ತುಂಬಿರಿ. ಚಡಪಡಿಸುತ್ತಿದೆ ಡ್ಯಾಶ್ ಹಾದಿ ಹುಡುಕಿ. ಉತ್ತರ, ಮುನ್ನಡೆವ. ಎರಡನೆಯ ಸಾಲು, ಸೆರೆಯಿಂದ ನಾ ಡ್ಯಾಶ್ ಸದರೇರಬೇಕು. ಉತ್ತರ, ಜಿಗಿದು. ಮೂರನೇ ವಾಕ್ಯ, ಇನ್ನೆಲ್ಲ ನೀನೇಳು ಡ್ಯಾಶ್ ರಾಣಿ. ಉತ್ತರ, ಕಡಲುಗಳ.
ನಾಲ್ಕನೆಯ ವಾಕ್ಯ, ಹಾಡುವೆವು ಬಿಡುಗಡೆಯ ಡ್ಯಾಶ್ ಹಾಡು. ಉತ್ತರ ಒಕ್ಕೊರಲ. ಮುಂದಿನ ಭಾಗ, ಕೆಳಗಿನ ಪದಗಳನ್ನು ಬಿಡಿಸಿ ಸಂಧಿ ಹೆಸರಿಸಿ. ಸೆರೆಯಿಂದ, ಸೆರೆ ಪ್ಲಸ್ ಇಂದ ಆಗಮ ಸಂಧಿ. ಉಳಿಗಾಲ, ಉಳಿ ಪ್ಲಸ್ ಕಾಲ ಆದೇಶ ಸಂಧಿ. ಹತ್ತಡಿಯ, ಹತ್ತು ಪ್ಲಸ್ ಅಡಿಯ ಲೋಪ ಸಂಧಿ. ಮನದುಂಬಿ, ಮನ ಪ್ಲಸ್ ತುಂಬಿ ಆದೇಶ ಸಂಧಿ. ಮುಂದಿನ ಭಾಗ, ಕೆಳಗಿನ ಪದಗಳಿಗೆ ತತ್ಸಮ ತದ್ಭವ ಪದಗಳನ್ನು ಬರೆಯಿರಿ. ಮೃಗ ಮಿಗ, ರಾಜ ರಾಯ, ಬಣ್ಣ ವರ್ಣ, ಪ್ರಾಣ ಹರಣ, ವಸನ ಬೆಸನ, ಹಕ್ಕಿ ಪಕ್ಷಿ. ಧನ್ಯವಾದಗಳು. ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೆಚ್ಚಿನ ವಿಡಿಯೋಗಳಿಗಾಗಿ ಚಾನಲನ್ನು ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡಿ.